Welcome to Shashi Navodaya Classes. The next question is 3/4, 1/2, 5/6 ಇವುಗಳ ಲಸ ಎಷ್ಟು? ನೋಡಿ ಮಕ್ಕಳೇ, ಕೊಟ್ಟಿರುವಂತಹ ಸಂಖ್ಯೆಗಳು ಭಿನ್ನರಾಶಿ ಸಂಖ್ಯೆಗಳಾಗಿವೆ. ಇವುಗಳ ಲಸ ಕೇಳ್ತಾ ಇದ್ದಾರೆ. ಭಿನ್ನರಾಶಿಗಳ ಲಸ ಕೇಳಿದಾಗ ಹೆಂಗ್ ಕಂಡುಹಿಡಿಬೇಕು ಅಂತಂದ್ರೆ, ಓಕೆ, ಭಿನ್ನರಾಶಿಗಳ ಲಸ ಕೇಳಿದಾಗ ಅಂಶಗಳ, ಓಕೆ, ಅಂಶಗಳ ಲಸವನ್ನ ಕಂಡುಹಿಡಿಬೇಕು. ಅಂಶಗಳ ಲಸವನ್ನ ಕಂಡುಹಿಡಿಬೇಕು. ಓಕೆ, ಛೇದಗಳ ಮಸವನ್ನ ಕಂಡುಹಿಡಿಬೇಕು ಮಕ್ಕಳೇ. ಓಕೆ, ಛೇದಗಳ ಮಸವನ್ನ ಕಂಡುಹಿಡಿಬೇಕು. ಓಕೆ, ಅಂಶಗಳ ಲಸ ಕಂಡುಹಿಡಿದು ಅಂಶದಲ್ಲಿ ಬರ್ಕೊಬೇಕು. ಛೇದಗಳ ಮಸ ಕಂಡುಹಿಡಿದು ಛೇದದಲ್ಲಿ ಮಸ ಬರ್ಕೊಬೇಕು. ಈಗ ನೋಡಿ, ನಮಗೆ ಕೊಟ್ಟಿರುವಂತಹ ಭಿನ್ನರಾಶಿಯ ಅಂಶದಲ್ಲಿ 3, ಓಕೆ, ಇನ್ನೊಂದು ಭಿನ್ನರಾಶಿಯಲ್ಲಿ ಭಿನ್ನರಾಶಿ ಅಂಶದಲ್ಲಿ 1, ಇನ್ನೊಂದು ಭಿನ್ನರಾಶಿ ಅಂಶದಲ್ಲಿ 5 ಇದೆ. ಇವುಗಳ ಏನು ಲಸವನ್ನ ಕಂಡುಹಿಡಿಯೋಣ. ನೋಡಿ, ಕೊಟ್ಟಿರುವ ಸಂಖ್ಯೆಗಳು ಸಹ ವಿಭಾಜ್ಯ ಸಂಖ್ಯೆಗಳಾಗಿರೋದ್ರಿಂದ ಲಸ ಏನಾಗ್ತದೆ? ಇವುಗಳ ಗುಣಲಬ್ಧನೆ ಆಗುತ್ತದೆ. 3 ಒಂದಲೇ 3 ಗುಣಿಲೆ 5 15 ಏನಾಗ್ತಿದೆ ಮಕ್ಕಳೇ? ಲಸ ಆಗ್ತಿದೆ. ಓಕೆ, ಈಗ ಮಸವನ್ನ ಕಂಡುಹಿಡಿಯಿರಿ. ಓಕೆ, ಮಸವನ್ನ ಕಂಡುಹಿಡಿಯಿರಿ. ಮಸ ಏನಿದೆ ಮಕ್ಕಳೇ? ಮಸ ಯಾರ್ಯಾರು ಕಂಡುಹಿಡಿಬೇಕು ಅಂತಂದ್ರೆ ಛೇದಗಳ ಮಸವನ್ನ ಕಂಡುಹಿಡಿಬೇಕು. ಛೇದದಲ್ಲಿ ಏನೇನಿದೆ? 4 ಇದೆ, 2 ಇದೆ, ಮತ್ತೆ 6 ಇದೆ. ಇವುಗಳ ಮಸವನ್ನ ಕಂಡುಹಿಡಿಯಿರಿ. 2 ಎರಡಲೆ 4, 2 ಒಂದೇ 2 ಮೂರಲೆ. ಹೀಗಾಗಿ ಮಸ ಎಷ್ಟಾಗ್ತದೆ? ಮಸ 2 ಆಗ್ತದೆ ಮಕ್ಕಳೇ. ಓಕೆ, ಮಸ 2 ಆಗ್ತದೆ. ಈಗ ಏನ್ ಮಾಡಬೇಕು? ಅಂಶಗಳಲ್ಲಿ ಲಸವನ್ನ ಬರಿಬೇಕು. ಓಕೆ, ಲಸ 15 ಇದೆ, ಮಸ ಎಷ್ಟು? 12 ಇದೆ. ಹೀಗಾಗಿ ಕೊಟ್ಟಿರುವಂತಹ ಭಿನ್ನರಾಶಿಯ ಲಸ ಎಷ್ಟಾಗ್ತದೆ? 15/2 ಆಗ್ತದೆ. ಯಾವ ಆಪ್ಷನ್ ಇದೆ? ಆಪ್ಷನ್ ಬಿ ಸರಿಯಾದಂತಹ ಉತ್ತರ ಆಗಿದೆ ಮಕ್ಕಳೇ. ಅರ್ಥ ಆಗಿದೆ ಅನ್ಕೊಂತೀನಿ. The next question is, ಫ್ಯಾಕ್ಟರಿಯೊಂದರಲ್ಲಿ ಕೆಲಸ ಮಾಡುವ 3 ಜನ ಕಾರ್ಮಿಕರು ಕ್ರಮವಾಗಿ 5, 10, 15 ದಿನಗಳಿಗೊಮ್ಮೆ ರಜೆ ಪಡೆಯುತ್ತಾರೆ. ಇವರೆಲ್ಲ ಈ ಹಿಂದೆ ಡಿಸೆಂಬರ್ 1ರಂದು ರಜೆ ಪಡೆದಿದ್ದರೆ ಮುಂದೆ ಯಾವ ದಿನದಂದು ಕೂಡಿ ರಜೆ ಪಡೆಯುತ್ತಾರೆ ಅಂತ ಕೇಳ್ತಿದ್ದಾರೆ. 3 ಜನ ಕಾರ್ಮಿಕರು ಒಂದು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡ್ತಾರೆ ಮಕ್ಕಳೇ. ಒಬ್ಬರು 5 ದಿನಗಳಿಗೊಮ್ಮೆ ರಜೆ ತಗೊಂತಾರೆ, ಒಬ್ಬರು 10 ದಿನಗಳಿಗೊಮ್ಮೆ ರಜೆ ತಗೋತಾರೆ, ಓಕೆ, ಒಬ್ಬರು 15 ದಿನಗಳಿಗೊಮ್ಮೆ ರಜೆ ಪಡೆಯುತ್ತಾರೆ. ಇವರೆಲ್ಲ ಹಿಂದೆ ಡಿಸೆಂಬರ್ 1ರಂದು ಒಟ್ಟಾಗಿ ರಜೆ ತಗೊಂಡಿದ್ರು. ಈಗ ಮುಂದೆ ಯಾವ ಸಮಯ, ಯಾವ ದಿನದಂದು ಕೂಡಿ ರಜೆ ಪಡೆಯುತ್ತಾರೆ ಅಂತ. ಈಗ ಏನ್ ಮಾಡಿ, ಅವರು ಯಾವ್ಯಾವ ದಿನದಂದು ಎಷ್ಟು ದಿನಗಳ ಅಂತರದಲ್ಲಿ ರಜೆ ತಗೊಂತಾರಲ್ವ, ಅವುಗಳ ಲಸವನ್ನ ಕಂಡುಹಿಡಿಯಿರಿ ಮಕ್ಕಳೇ. ಓಕೆ, 5 ಒಂದೇ, 5 ಎರಡಲೆ, 5 ಮೂರಲೆ. ಓಕೆ, ಇವುಗಳ ಲಸ 30. ಓಕೆ, ಅಂದರೆ 30 ದಿನಗಳ ನಂತರ ಏನು ಮಾಡ್ತಾರೆ ಅವರು? ರಜೆ ಪಡೆಯುತ್ತಾರೆ. ಒಟ್ಟಾಗಿ 30 ದಿನಗಳ ನಂತರ ಇವರೇನು ಕೂಡಿ ರಜೆ ಪಡೆಯುತ್ತಾರೆ. ಈ ಹಿಂದೆ ಡಿಸೆಂಬರ್ 1ರಂದು ಅವ್ರು ಏನು ಮಾಡಿದ್ರು? ರಜೆ ತಗೊಂಡಿದ್ರು. ಓಕೆ, ಡಿಸೆಂಬರ್ 1ರಂದು. ಈಗ 30 ದಿನಗಳ ನಂತರ ಅಂದರೆ ಡಿಸೆಂಬರ್ 31ಕ್ಕೆ ಅವರು ಕೂಡಿ ರಜೆ ಪಡೆಯುತ್ತಾರೆ. ಹೀಗಾಗಿ ಆಪ್ಷನ್ ಬಿ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಕ್ವಶನ್ is, ರಸ್ತೆಯ ಸಂಜ್ಞಾದೀಪಗಳು ಕ್ರಮವಾಗಿ 30, 60 ಮತ್ತು 80 ಸೆಕೆಂಡ್ಗಳಿಗೊಮ್ಮೆ ಉರಿಯುತ್ತವೆ. ಇವೆಲ್ಲವೂ ಒಮ್ಮೆ ಕೂಡಿ ಉರಿದ ನಂತರ ಮುಂದೆ ಯಾವ ಸಮಯಕ್ಕೆ ಕೂಡಿ ಉರಿಯುತ್ತವೆ? ಮಕ್ಕಳೇ, ರಸ್ತೆಯ ಸಂಜ್ಞಾದೀಪಗಳು ಇದಾವಂತೆ, ಅಂದರೆ ಟ್ರಾಫಿಕ್ ಲೈಟ್ಸ್ ಇದಾವೆ. ಆ ಟ್ರಾಫಿಕ್ ಲೈಟ್ಸ್ಗಳು ಏನು ಮಾಡುತ್ತೆ ಅಂತಂದ್ರೆ, ಒಂದು ಟ್ರಾಫಿಕ್ ಲೈಟು 30 ಸೆಕೆಂಡ್ಗಳಿಗೊಮ್ಮೆ ಉರಿಯುತ್ತೆ, 30 ಸೆಕೆಂಡ್ಸ್ಗಳಿಗೊಮ್ಮೆ ಲೈಟ್ ಬೀಳುತ್ತೆ. ಓಕೆ, ಇನ್ನೊಂದು 60 ಸೆಕೆಂಡ್ಸ್ಗಳಿಗೊಮ್ಮೆ ಲೈಟ್ ಬೀಳುತ್ತೆ. ಮತ್ತೆ ಇನ್ನೊಂದು ಟ್ರಾಫಿಕ್ ಸಿಗ್ನಲ್ 80 ಸೆಕೆಂಡ್ಗಳಿಗೊಮ್ಮೆ ಓಕೆ ಉರಿಯುತ್ತೆ. ಅವ್ರು ಏನು ಪ್ರಶ್ನೆ ಕೇಳ್ತಿದ್ದಾರೆ? ಇವೆಲ್ಲವೂ ಒಮ್ಮೆ ಕೂಡಿ ಉರಿದ ನಂತರ ಮುಂದೆ ಯಾವ ಸಮಯಕ್ಕೆ ಕೂಡಿ ಉರಿಯುತ್ತವೆ ಅಂತ ಕೇಳ್ತಿದ್ದಾರೆ. ಇವು ಯಾವುದೇ ಒಂದು ಸಮಯದಲ್ಲಿ ಈ ಮೂರು ಸಂಜ್ಞಾ ದೀಪಗಳು ಒಂದು ಸಾರಿ ಒಟ್ಟಾಗಿ ಉರಿತಿತ್ತವಂತೆ. ಈಗ ಮುಂದೆ ಯಾವ ಸಮಯಕ್ಕೆ ಒಟ್ಟಾಗಿ ಉರಿಯುತ್ತವೆ ಅಂತ ಕಂಡುಹಿಡಿಯಿರಿ ಅಂತ ಕೇಳ್ತಿದ್ದಾರೆ. ಈ ರೀತಿ ಪ್ರಶ್ನೆ ಕೊಟ್ಟಾಗ ಏನ್ ಮಾಡ್ಬೇಕಂತಂದ್ರೆ, ಆ ಕೊಟ್ಟಿರುವ ಓಕೆ ಸಂಖ್ಯೆಗಳ ಲಸವನ್ನ ಕಂಡುಹಿಡಿಬೇಕು ಮಕ್ಕಳೇ. ಓಕೆ, ಕೊಟ್ಟಿರುವ ಸಂಖ್ಯೆಗಳ ಲಸವನ್ನ ಕಂಡುಹಿಡಿಯಿರಿ. ನೋಡಿ, ಬಿಡಿ ಸ್ಥಾನದಲ್ಲಿ 0 ಇರೋದ್ರಿಂದ ಈ ಎಲ್ಲ ಸಂಖ್ಯೆಗಳು 10ರಿಂದ ಭಾಗ ಹೋಗ್ತವೆ. ಓಕೆ, 10 ಮೂರ್ಲೆ 30, ಓಕೆ, 10 ಆರ್ಲೆ 60, ಓಕೆ, 10 ಎಂಟ್ಲೆ 80. ಓಕೆ, ಮತ್ತೆ ಇವು ಮೂರು ಸಂಖ್ಯೆಗಳನ್ನ ಭಾಗಿಸುವಂತ ಸಾಮಾನ್ಯ ಭಾಜಕ ನೋಡಿ, 3 ಒಂದ್ಲೆ 3, 3 ಎರಡಲೆ 6, 8 ಅದೇ ರೀತಿ ಬರ್ಕೊಳ್ಳಿ. ನೆಕ್ಸ್ಟ್ 2 ಒಂದ್ಲೆ, ಓಕೆ, 2 ಒಂದ್ಲೆ 2, 2 ನಾಲ್ಕಲೆ 8. ಈಗ ಈ ಎಲ್ಲ ಸಂಖ್ಯೆಗಳ ಗುಣಲಬ್ಧವನ್ನ ಕಂಡುಹಿಡಿಯಿರಿ ಮಕ್ಕಳೇ, ಅದೇ ಲಸ ಆಗುತ್ತೆ. ಓಕೆ, ಲಸ ಆಗುತ್ತೆ. ನೋಡಿ, 4 ಎರಡಲೆ 8, 8 ಮೂರಲೆ 24, 24 ಹತ್ತಲೆ 240 ಸೆಕೆಂಡ್ಸ್ಗಳ ನಂತರ ಇವು ಒಟ್ಟಾಗಿ ಉರಿತವೆ. ಆಪ್ಷನ್ಸ್ಗಳಲ್ಲಿ 40 ಸೆಕೆಂಡ್ ಇದೆ, 4 ನಿಮಿಷ ಇದೆ, 12 ನಿಮಿಷ ಇದೆ, 4 ಗಂಟೆ ಇದೆ. ಓಕೆ, ನೋಡಿ, 240 ಸೆಕೆಂಡ್ ಯಾವ ಆಪ್ಷನ್ಸ್ನಲ್ಲಿಯೂ ಇಲ್ಲ. ಹೀಗಾಗಿ ಏನು ಮಾಡಬೇಕು, ಈ ಸೆಕೆಂಡ್ಸ್ಗಳನ್ನು ನಾವು ನಿಮಿಷಕ್ಕೆ ಬದಲಾಯಿಸ್ಕೊಳ್ಬೇಕು ಮಕ್ಕಳೇ. ಸೆಕೆಂಡ್ಸ್ನಿಂದ ನಿಮಿಷಕ್ಕೆ ಬದಲಾಯಿಸಲು ನಾವು ಏನು ಮಾಡಬೇಕಾಗುತ್ತೆ ಅಂದರೆ, ಕೊಟ್ಟಿರುವ ಸೆಕೆಂಡ್ಸ್ಗಳನ್ನು 60ರಿಂದ ಭಾಗಿಸಬೇಕು ಮಕ್ಕಳೇ. ಓಕೆ, 60ರಿಂದ ಭಾಗಿಸಬೇಕು. ನೋಡಿ, 0 0 ಕ್ಯಾನ್ಸಲ್ಸ್ ಆಗುತ್ತೆ, 6 ಒಂದೇ 6 ನಾಲ್ಕಲೆ 24 ಅಂತಂದರೆ ಆ ಮೂರು ಸಂಜ್ಞಾದೀಪಗಳು 4 ನಿಮಿಷಗಳಿಗೊಮ್ಮೆ ಒಟ್ಟಾಗಿ ಉರಿಯುತ್ತವೆ ಮಕ್ಕಳೇ. ಹೀಗಾಗಿ ಆಪ್ಷನ್ ಬಿ ಸರಿಯಾದಂತಹ ಉತ್ತರ. ಓಕೆ, ಅರ್ಥ ಆಗಿದೆ ಅನ್ಕೋ. The next question is, ಒಂದೇ ಆವರಣದೊಳಗಿರುವ ಪ್ರಾಥಮಿಕ, ಪ್ರೌಢಶಾಲಾ ಮತ್ತು ಕಾಲೇಜಿನ ಗಂಟೆಗಳು ಕ್ರಮವಾಗಿ 30 ನಿಮಿಷ, 45 ನಿಮಿಷ ಮತ್ತು 1 ಗಂಟೆಗಳಿಗೊಮ್ಮೆ ಬಾರಿಸುತ್ತವೆ. ಇವೆಲ್ಲವೂ ಸೇರಿ ಮುಂಜಾನೆ 9 ಗಂಟೆಗೆ ಬಾರಿಸಿದರೆ ಮುಂದೆ ಯಾವ ಸಮಯಕ್ಕೆ ಕೂಡಿ ಬಾರಿಸುತ್ತವೆ? ನೋಡಿ ಮಕ್ಕಳೇ, ಒಂದೇ ಆವರಣದೊಳಗೆ ಅಂದರೆ ಒಂದೇ ಗ್ರೌಂಡ್ನಲ್ಲಿ ಮೂರು ಶಾಲೆಗಳಿವೆ ಮಕ್ಕಳು. ಒಂದು ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆ ಮತ್ತು ಕಾಲೇಜು ಒಂದೇ ಆವರಣದಲ್ಲಿದೆ. ಓಕೆ, ಪ್ರಾಥಮಿಕ ಶಾಲೆಯ ಗಂಟೆ 30 ನಿಮಿಷಗಳಿಗೊಮ್ಮೆ ಬಾರಿಸುತ್ತದೆ, ಪ್ರೌಢಶಾಲೆಯ ಗಂಟೆ 45 ನಿಮಿಷಗಳಿಗೊಮ್ಮೆ ಬಾರಿಸುತ್ತೆ, ಕಾಲೇಜಿನ ಗಂಟೆ 1 ಗಂಟೆಗೊಮ್ಮೆ ಬಾರಿಸುತ್ತೆ. ಈ ಮೂರು ಶಾಲೆಯ ಮೂರು ವಿದ್ಯಾಲಯದ ಗಂಟೆಗಳು ಮುಂಜಾನೆ 9 ಗಂಟೆಗೆ ಬಾರಿಸಿದರೆ ಮುಂದೆ ಯಾವ ಸಮಯಕ್ಕೆ ಕೂಡಿ ಬಾರಿಸುತ್ತವೆ ಅಂತ ಕೇಳ್ತಿದ್ದಾರೆ. ಈ ರೀತಿ ಪ್ರಶ್ನೆ ಕೊಟ್ಟಾಗ ಏನ್ ಮಾಡಬೇಕು ಅಂತಂದ್ರೆ ಕೊಟ್ಟಿರುವ ಸಂಖ್ಯೆಗಳ ಲಸವನ್ನ ಕಂಡುಹಿಡಿಬೇಕು. ಓಕೆ, ನೋಡಿ ಮಕ್ಕಳೇ, ಮಾನಗಳು ಸೇಮ್ ಇರಬೇಕು, ಒಂದೇ ಮಾನದಲ್ಲಿರಬೇಕು. ನೋಡಿ, ಈ 30 ನಿಮಿಷದಲ್ಲಿದೆ, 45 ನಿಮಿಷದಲ್ಲಿದೆ ಮತ್ತು ಈ ಕೊನೆಯದು 1 ಗಂಟೆ ಇದೆ. ಇದನ್ನ ಚೇಂಜ್ ಮಾಡ್ಕೊಳ್ಳಿ ಮಕ್ಕಳೇ. 1 ಗಂಟೆಯನ್ನ, 1 ಗಂಟೆ ಅಂದ್ರೆ ಎಷ್ಟು ನಿಮಿಷ? 60 ನಿಮಿಷ. ಈಗ ಇವುಗಳ ಲಸ ಕಂಡುಹಿಡಿಯಿರಿ. ಓಕೆ, ಇವುಗಳ ಲಸ ಕಂಡುಹಿಡಿಯಿರಿ. ನೋಡಿ, ಈ ಮೂರು ಸಂಖ್ಯೆಗಳನ್ನ ಭಾಗಿಸುವಂತ ಸಾಮಾನ್ಯ ಭಾಜಕ 15. 15 ಎರಡನೇ 30, 15 ಮೂರನೇ 45, 15 ನಾಲ್ಕನೇ 60. ಮತ್ತೆ ಯಾವ ಸಂಖ್ಯೆಯಿಂದ ಭಾಗಾಗ್ತವೆ? ಮೂರು ಸಂಖ್ಯೆಗಳು ಭಾಗವಾಗುವುದಿಲ್ಲ, ಎರಡು ಸಂಖ್ಯೆಗಳು ಭಾಗಾಗ್ತವೆ. ಎರಡೊಂದೇ ಎರಡು, ಓಕೆ, ಎರಡು ಎರಡಲೇ ನಾಲ್ಕು. ಈಗ ಈ ಎಲ್ಲ ಸಂಖ್ಯೆಗಳ ಗುಣಲಬ್ಧವನ್ನು ಕಂಡುಹಿಡಿಯಿರಿ ಮಕ್ಕಳೇ. ಓಕೆ, 15 ಎರಡಲೇ 30, ಓಕೆ, 30 ಮೂರಲೆ 90, 92ಲೆ 180. ಓಕೆ, ಲಸ್ ಎಷ್ಟು ಬಂತು? 180 ನಿಮಿಷ ಬಂತು ಮಕ್ಕಳೇ. 180 ನಿಮಿಷ. ಓಕೆ, 180 ನಿಮಿಷ ಅಂದರೆ ಎಷ್ಟು ಗಂಟೆ? ನಿಮಿಷದಿಂದ ಗಂಟೆಗೆ ಹೋಗ್ಬೇಕಾಗಿತ್ತಂದ್ರೆ ಏನು ಮಾಡಬೇಕು? 60ರಿಂದ ಭಾಗ ಮಾಡಬೇಕು. 61ಲೆ 63ಲೆ ಅಂದರೆ 3 ಗಂಟೆಗಳ ನಂತರ ಏನಾಗ್ತವೆ? ಆ 3 ಗಂಟೆಗಳು ಒಟ್ಟಾಗಿ ಬಾರಿಸುತ್ತವೆ. ಆ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ ಮತ್ತು ಕಾಲೇಜಿನ ಗಂಟೆಗಳು 3 ಗಂಟೆ ಆದ ನಂತರ ಒಟ್ಟಾಗಿ ಬಾರಿಸ್ತವೆ. ಆದರೆ ಪ್ರಶ್ನೆ ಮುಂದೆ ಯಾವ ಸಮಯಕ್ಕೆ ಕೇಳ್ತಾ ಇದ್ದಾರೆ. ಹಿಂದೆ ಯಾವ ಸಮಯಕ್ಕೆ ಎಲ್ಲ ಗಂಟೆಗಳು ಒಟ್ಟಾಗಿ ಉರಿದಿತ್ತು? 9 ಗಂಟೆಗೆ. ಈಗ ಈ ಲಸವನ್ನ ಅದಕ್ಕೆ ಏನ್ ಮಾಡಿ ಕೂಡಿಸಿ ಮಕ್ಕಳೇ. ಓಕೆ, ಕೂಡಿಸಿದಾಗ ಏನ್ ಬರುತ್ತೆ? 12 ಗಂಟೆ ಬರುತ್ತೆ. 12 ಗಂಟೆಗೆ ಏನಾಗ್ತದೆ? ಇವೆಲ್ಲ ಒಟ್ಟಾಗಿ ಬಾರಿಸ್ತವೆ. ಆಪ್ಷನ್ ಎ ಸರಿಯಾದಂತಹ ಉತ್ತರ ಆಗಿದೆ ಮಕ್ಕಳು.